ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ Dboss ಅವ್ರದ್ದು ಒಂದು ಫೋಟೋ viral ಆಗಿದೆ ಹಾಸ್ಪಿಟ್ಲಿಂದ. ಆ ಫೋಟೋ ನೋಡಿದಾಗಿಂದ ನಾ ತುಂಬಾ ಬೇಜಾರಾಗ್ಬಿಟ್ಟಿದೆ. ಏಕೆ ಅಂದರೆ Dboss ಅವ್ರ ಮುಖದಲ್ಲಿ ಒಂದು ಸ್ವಲ್ಪ ಕಳೆ ಕೂಡ ಇಲ್ಲ, ಸ್ಮೈಲ್ ಇಲ್ಲ, ಸ್ವಲ್ಪ ಡಲ್ ಆಗಿದೆ ಫೇಸು. ಸೊ ನೋಡಿದಾಗ ತುಂಬಾ ನನಗೆ ಫೀಲ್ ಆಗಿಬಿಡ್ತು. ಹೆಂಗಿದ್ರು ರಾಜನ ಥರ ಇದ್ದವರು ಇವಾಗ ಈ ಬೆನ್ನಿನ ಸಮಸ್ಯೆಯಿಂದ ಮತ್ತು ಈ ಕೆಲವು ಸಮಸ್ಯೆಗಳಿಂದ ಸೊ ಅವರು ಈ ರೀತಿ ಆಗ್ಬಿಟ್ರಲ್ಲ ಅಂತೂ ತುಂಬಾ ಬೇಜಾರಿದೆ. ಸೊ ಈ ನೀವೇನು ಅಭಿಮಾನಿಗಳಿದ್ದೀರಾ, ಈ ಫೋಟೋ ನೋಡಿದಾಗ ನಿಮಗೂ ಕೂಡ ಬೇಜಾರಾಗತ್ತೆ. ಹಾಗೆ ಸೊ ಅವ್ರಿಗೆ ಕೋರ್ಟಿಂದ ಈ ಆರೋಗ್ಯ ಸಮಸ್ಯೆಗೋಸ್ಕರ ಆರು ವಾರಗಳ ಕಾಲ ಬೇಲ್ ನೀಡಿದರು. ಸೊ ಅವ್ರಿಗೆ ಆಪ್ರೇಷನ್ ಅವಶ್ಯಕತೆ ಇದೆ ಅಂತ ಬೇಲ್ ಕೊಟ್ಟಿದ್ದರು. ಸೊ ಆಪ್ರೇಷನ್ ಆಗಿಲ್ಲ, ಜಸ್ಟ್ ಇನ್ನೂ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ, ಮೆಡಿಷನ್ ಮುಖಾಂತರ, ಫಿಸಿಯೋಥೆರಪಿ ಮುಖಾಂತರ ನೋಡ್ತಾ ಇದ್ದಾರೆ. ಯಾಕೆ ಅಂದರೆ Dboss ಅವ್ರು ನಿಮ್ಗೆ ಗೊತ್ತೇ ಇದೆ, ಮಾಸಿರೋ. ಸೊ ಅವ್ರಿಗೆ ಫೈಟ್ ಸೀನ್ಗಳಿರ್ಬೋದು, ಸೊ ಸ್ಟಂಟ್ ಮಾಡ್ಬೋದು ಇರ್ಬೋದು, ಸೊ ಅವೆಲ್ಲ ಅವಶ್ಯಕತೆ ಇರುತ್ತೆ. ಈ ಆಪ್ರೇಷನ್ ಮಾಡಿಸಿದ್ರೆ ಅದಕ್ಕೆಲ್ಲ ಪ್ರಾಬ್ಲಮ್ ಆಗ್ಬೋದು. ಸೊ ಅದರಿಂದ ಬೇಡ, ನಾನು ಈ ಥರ ಟ್ರೀಟ್ಮೆಂಟಲ್ಲೇ ಹೋಗೋಣ ನೋಡೋಣ ಅಂತ Dboss ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ ಕುಟುಂಬದವರು ಮತ್ತು ಫ್ರೆಂಡ್ಸ್ ಸರ್ಕಲಿಂದ. ಬಟ್ ಇದನ್ನೇ ಅಡ್ವಾಂಟೇಜ್ ತೊಗೊಂಡು ಕೆಲವರು Dboss ಬಗ್ಗೆ ಇಲ್ಲ ಸಲ್ಲದ ಮಾತಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಸೊ ಬೇಲ್ಗೋಸ್ಕರ ಈ ರೀತಿ ಸುಳ್ಳು ಏನು ಸುಳ್ಳು ಆರೋಗ್ಯ ಸಮಸ್ಯೆನ ರಿಪೋರ್ಟ್ಗಳನ್ನ ತೊಗೊಂಡು ಸೊ ಬೇಲ್ ಅಪ್ಲೈ ಮಾಡ್ಕೊಂಡಿದ್ದಾರೆ. ಇವಾಗ ನೆಕ್ಸ್ಟು ರೆಗ್ಯುಲರ್ ಬೇಲ್ಗೆ ಅಪ್ಲೈ ಮಾಡಿ ತೊಗೊತಾ ಇದ್ದಾರೆ. ಮತ್ತಿಲ್ಲ ಈ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಬೇಲ್ನ ಎಕ್ಸ್ಟೆಂಡ್ ಮಾಡ್ಕೊಳಕ್ಕೆ ನೋಡ್ತಾ ಇದ್ದಾರೆ ಅಂತ ಕೆಲವರು ಬ್ಯಾಡ್ ಬ್ಯಾಡ್ ಕಮೆಂಟ್ಗಳಿರ್ಬೋದು, ಕೆಟ್ಟ ಕೆಟ್ಟದಾಗಿ ಮಾತಾಡೋದಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಕೆಲವರು ಸೊ Dboss ಅವ್ರ ಬೇಲ್ ಕ್ಯಾನ್ಸಲ್ ಮಾಡ್ತೀವಿ ಹಾಗೆ ಹೀಗೆ ಅಂತೆಲ್ಲ ಮಾಡ್ತಾ ಇದ್ದಾರಂತೆ. ಸೊ ಅದೇ ಅದು ಎಷ್ಟು ನಿಜ ಎಷ್ಟು ಸುಳ್ಳು ನನಗಂತೂ ಗೊತ್ತಿಲ್ಲ. ಹಾಗೆ Dboss ಅವರು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಆ ಫೋಟೋ ನೋಡಿ, ಈ ಫೋಟೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲ ಹಾಕಿದೀನಿ ನೋಡಿ. ಸೊ ಈ ಫೋಟೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸೊ ಆ ಮನುಷ್ಯ ಎಷ್ಟು ನೊಂದಿದ್ದಾರೆ, ಎಷ್ಟು ನೋವಿದೆ ಅಂತ. ಏಕೆಂದರೆ ಕೆಲವು ನೀವು ಜೈಲಿಂದ ರಿಲೀಸ್ ಆಗೋ ಟೈಮಲ್ಲಿ ಕೂಡ ನೋಡಿರ್ತೀರಾ, ಹಾಸ್ಪಿಟ್ಲಿಗೆ ಹೋಗೋ ಟೈಮಲ್ಲಿ ಕೂಡ ನೋಡಿರ್ತೀರಾ, ಎಷ್ಟು ನೋವಿತ್ತು. ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ನಾಟಕ ಮಾಡ್ತಾರಾ, ಸೊ ಬೇಲ್ಗೋಸ್ಕರ ನಾಟಕ ಮಾಡೋ ಅವಶ್ಯಕತೆ ಇದೆಯಾ ಅವ್ರಿಗೆ ಅಂತ ಅವಶ್ಯಕತೆ ಇಲ್ಲ. ಸೊ Dboss ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಗಬೇಕು. ಪಾಪ ಅವರು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಸೊ ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ರಿಲೀಫ್ ಆಗ್ತಾರೆ. ಸೊ ಇಲ್ಲ ಅಂದರೆ ಸುಮ್ಮನೆ ಟೆನ್ಷನಲ್ಲಿ ಆರೋಗ್ಯ ಸಮಸ್ಯೆ, ಟೆನ್ಷನು ಪ್ಲಸ್ಸು ಕೆಲವು ಮೂವಿಗಳದ್ದು ಪೆಂಡಿಂಗ್ ಇದೆ. ಸೊ ಆ ಆ ಪ್ರೊಡ್ಯೂಸರ್ಗಳು ಎಲ್ಲ ಕೋಟಿ ಕೋಟ್ಯಾಂತರ ರೂಪಾಯಿಗಳು ತಂದಾಕಿರ್ತಾರೆ, ಸಾಲ ಮಾಡಾಕಿರ್ತಾರೆ, ಫೈನಾನ್ಸ್ ತಂದು ಮಾಡಿರ್ತಾರೆ. ಸೊ ಅದೆಲ್ಲ ದೃಷ್ಟಿಲಿ ಇಟ್ಕೊಂಡು Dboss ಅವರು ತುಂಬಾ ಟೆನ್ಷನಲ್ಲಿದ್ದಾರೆ. ಸೊ ಅವ್ರಿಗೆ ರಿಲೀಫ್ ಸಿಗಬೇಕು ಅಂದರೆ ರೆಗ್ಯುಲರ್ ಬೇಲ್ ಸಿಕ್ಕಿ ಸ್ವಲ್ಪ ಸಮಾಧಾನ ಆಗಿ ಆರೋಗ್ಯ ಸಮಸ್ಯೆಯಿಂದ ಹೊರಗೆ ಬಂದು ಕೆಲವು ಮೂವಿಗಳೇನಿದೆ ಅದನ್ನು ಕ್ಲಿಯರ್ ಮಾಡಿ ಸೊ ಈ ಕೇಸ್ಗಳಿಂದ ಸ್ವಲ್ಪ ಆಚೆ ಬಂದರೆ ಸೊ ತುಂಬ ಒಳ್ಳೆಯದಾಗತ್ತೆ. ಹಾಗೆ Dboss ಅವರು ಈ ಸಮಸ್ಯೆದಿರಬೇಕಾದ್ರೆ ಎಷ್ಟೋ ಬಡವರಿಗೆ, ಎಷ್ಟೋ ಏನು ಹೇಳ್ತಾರೆ, ಬಡವರು ಮಕ್ಕಳು ಸ್ಕೂಲ್ಗಳಿಗೆ ಫೀಸ್ ಇರ್ಬೋದು, ಆರೋಗ್ಯ ಸಮಸ್ಯೆ ಇರೋರು ಇರ್ಬೋದು, Dboss ಅವ್ರ ಮನೆ ಮುಂದೆ ಸಾವಿರಾರು ಜನ ಬಂದು ನಿಂತ್ಕೊತಾ ಇದ್ರು ಪ್ರತಿ ತಿಂಗಳು. ಆದರೆ ಇವಾಗ ಇವಾಗ ಅವ್ರಿಗೆಲ್ಲ ಒಂಥರ ಅನಾಥ ದೃಷ್ಟಿ ಕಾಣ್ತಾ ಇದೆ. ಆರ್ ಆರ್ ನಗರಕ್ಕೆ ಹೋಗೋಕ್ಕೆ ಯಾರಿಗೂ ಮನಸ್ಸಾಗ್ತಾ ಇಲ್ಲ. ಏಕೆಂದರೆ ಅಲ್ಲಿ ದೇವರಿಲ್ಲ, ದೇವರೆಲ್ಲೋ ಸಮಸ್ಯೆಯಿಂದ ಬೇರೆ ಕಡೆ ಇರೋದ್ರಿಂದ ಏನು ಮಾಡ್ತಾರೆ ಜನಗಳು ಯಾರೂ ಹೋಗ್ತಾ ಇಲ್ಲ. ಲೆಕ್ಕ ಹಾಕೊಳ್ಳಿ, ಈ Dboss ಅವ್ರು ಒಬ್ರಿಗೆ ಸಮಸ್ಯೆ ಆದರೆ ಎಷ್ಟು ಜನಕ್ಕೆ ಸಮಸ್ಯೆ ಆಗುತ್ತೆ ಅಂತ. ಅವರೊಬ್ಬರು ಚೆನ್ನಾಗಿದ್ದರೆ ಎಷ್ಟು ಜನಕ್ಕೆ ಮಕ್ಕಳಿಗೆ ಸ್ಕೂಲ್ ಫೀಸ್ ಆಗೋದು, ಆರೋಗ್ಯ ಸಮಸ್ಯೆ ಇರೋರಿಗೆ ಆ ಆರೋಗ್ಯ ಸಮಸ್ಯೆನ ಏನು ಹೇಳ್ತಾರೆ, ಹಾಸ್ಪಿಟ್ಲು ಬಿಲ್ಗಳೇನಿದೆ ಅದನ್ನು ಕಟ್ತಾಯಿದ್ರು. ಸೊ ಅದಕ್ಕೆ ಹೇಳೋದು, ಸೊ ಒಳ್ಳೆಯವ್ರಿಗೆ ಸ್ವಲ್ಪ ಸಮಸ್ಯೆಗಳು ಬಂದಾಗ ಗೊತ್ತಾಗತ್ತೆ ಜನಗಳಿಗೆ. ಸೊ ಅವ್ರ ವ್ಯಕ್ತಿತ್ವ ಏನು, ಅವ್ರ ಗುಣ ಏನು, ಅವ್ರು ಮಾಡ್ತಾಯಿದ್ದ ಸಹಾಯ ಏನು ಅಂತ ಇವಾಗ ಜನಗಳಿಗೆ ಗೊತ್ತಾಗ್ತಾ ಇದೆ. ಮೊದಲು ಬಾಯಿ ಬಂದಂಗೆ ಮಾತಾಡ್ತಿದ್ದವ್ರಿಗೆಲ್ಲ ಇವಾಗ ಅರ್ಥ ಆಗುತ್ತೆ. ಸೊ ಅವರಿಂದ ಎಷ್ಟು ಜನ ಏನು ಹೆಲ್ಪ್ ತೊಗೊತಾಯಿದ್ರು, ಎಷ್ಟು ಜನ ಬದುಕ್ತಾಯಿದ್ರು. ಬಟ್ ಅವರೊಬ್ಬರು ಹಿಂಗೆ ಈ ಥರ ಪ್ರಾಬ್ಲಮ್ ಆಗಿರೋದ್ರಿಂದ ಎಷ್ಟು ಜನಕ್ಕೆ ಸಮಸ್ಯೆ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗಾದರೂ Dboss ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನ ನಿಲ್ಲಿಸಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ, ಕನ್ನಡ ಹೀರೋಗಳಿಗೆ ಸಪೋರ್ಟ್ ಮಾಡಿ. ಈ ಫ್ಯಾನ್ಸ್ ವಾರು, ಸ್ಟಾರ್ ವಾರು ಇವೆಲ್ಲ ಬೇಕಾ ಅವಶ್ಯಕತೆ ಇಲ್ಲ. ಸೊ ಹಾಗೆ Dboss ಅವ್ರನ್ನ ಯಾರು ಕೆಟ್ಟದಾಗಿ ಮಾತಾಡೋಕೆ ಹೋಗ್ಬೇಡಿ, ಕೆಟ್ಟದಾಗಿ ಕಮೆಂಟ್ಸ್ಗಳು ಮಾಡೋಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊಳ್ತಾ, ಸೊ ಈ ಫೋಟೋ ನೋಡಿ ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. Thank you, ಧನ್ಯವಾದಗಳು. ಯಾರು ಮೊದಲೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಪ್ರತಿ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು. ಜೈ ಕರ್ನಾಟಕ.